ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಹೊನಗೊನ್ನೆ ಸೊಪ್ಪು, ಕೆಂಪು ಹೊನಗೊನ್ನೆ ಸೊಪ್ಪಿದು ನಾಟಿ ಸೊಪ್ಪು, ಇದನ್ನು ಹೇಗೆ ಸೋಸೋದು ಮತ್ತು bassaru ಮಾಡೋದು ಹೇಗೆ ಅಂತ ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಸೊಪ್ಪಿರುತ್ತೆ ಇದು. ತುಂಬ ಕಣ್ಣಿಗೆ ತುಂಬಾ ಒಳ್ಳೆಯದಾದಂಥ ಸೊಪ್ಪಿದು. ಕಣ್ಣಿನ ದೃಷ್ಟಿ ಯಾರಿಗೆಲ್ಲ ಪ್ರಾಬ್ಲಮ್ ಇರುತ್ತಲ್ಲ, ಈಗಂತೂ ಚಿಕ್ಕ ಮಕ್ಕಳೆಲ್ಲ ಕಣ್ಣಿಗೆ ಕನ್ನಡಕ ಹಾಕೋತಾ ಇದ್ದಾರೆ, ಅವರಿಗೆ ಕಂಟಿನ್ಯೂ ಕೊಟ್ಟರೆ ಡೆಫಿನೆಟ್ಲಿ ಇಂಪ್ರೂವ್ಮೆಂಟ್ ಇರುತ್ತೆ ಕಣ್ಣಿನ ದೃಷ್ಟಿಯಲ್ಲಿ. ನೋಡಿ, ಈ ಥರ ಬಿಡಿಸ್ಕೋಬೇಕು, ಈ ಥರ ಸೋಸ್ಕೋಬೇಕು. ಮತ್ತು ಇದರಲ್ಲಿ ಈ ಥರ ಬೇರು ಸಿಗುತ್ತೆ. ಈ ಬೇರು ಏನು ಬರುತ್ತಲ್ಲ, ಈ ಬೇರನ್ನು ಮಾತ್ರ ತೆಗಿಬೇಕಷ್ಟೆ, ಬೇರೆ ಏನು ತೆಗಿಯೋಂಗಿಲ್ಲ. ಬರೀ ಈ ಬೇರೇನು ಕಾಣುತ್ತೆ, ಈ ಬೇರನ್ನು ಪಕ್ಕಕ್ಕಿಟ್ಟು ಮಿಕ್ಕಿದ ಎಲ್ಲ ಸೊಪ್ಪು ಮತ್ತು ಇದು ಕಾಂಡ ಕಂಪ್ಲೀಟಾಗಿ ನಾವು ಯೂಸ್ ಮಾಡ್ಕೋಬೇಕು. ಇದರಲ್ಲಿ ಕಂಪ್ಲೀಟ್ ಸತ್ವ ಇರುತ್ತೆ. ಸೊ ಬೇರು ಮಾತ್ರ ಈ ಥರ ತೆಗೆದಾಕ್ಬಿಟ್ಟು ಪೂರ್ತಿ ನೀವು ಇದನ್ನು ಹಿಂಗೆ ಯೂಸ್ ಮಾಡ್ಕೋಬೇಕು. ಇದು ನಾನಿಲ್ಲಿ ಸೋಸಿಟ್ಕೊಂಡಿದ್ದೀನಿ. ಇದು ನಾನು bassaru ಮಾಡೋಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಸೊ ನಿಮಗೆ bassaru ರೆಸಿಪಿನ ನಾನು ಇದರಲ್ಲಿ ಶೇರ್ ಮಾಡ್ತೀನಿ. Thank you. ನಿನ್ನೆ ನಾನು ತೋರಿಸಿದ್ನಲ್ಲ ಹೊನಗೊನ್ನೆ ಸೊಪ್ಪು, ಅದರದ್ದು bassaru ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಅಂತ. ನಿನ್ನೆ ಸೊಪ್ಪು ಹೆಂಗೆ ಕ್ಲೀನ್ ಮಾಡೋದು ಅಂತ ತೋರಿಸಿದ್ದೆ. ಈಗ ಕುಕ್ ಮಾಡೋಕ್ಕೆ ಮುಂಚೆ ನಾವು ಇದನ್ನು ಹೇಗೆ ತೊಳಿಬೇಕು ಅಂತ, ಇದನ್ನು ಆಲ್ರೆಡಿ ಎರಡನೇ ಸಲ ತೊಳಿತಾ ಇರೋದು ನಾನು. ಇದನ್ನು ತೊಳೆದು ಈ ಥರ ಒಂದು ಸ್ಟ್ರೈನರಲ್ಲಿ ಹಾಕ್ಕೊಂಬಿಡಿ. 2-3 ಸಲ ತೊಳೆದ್ರೆ ಬೆಸ್ಟು, ಬಟ್ ನಾನು 2 ಸಲ ತೊಳಿತಿದ್ದೀನಿ, ಯಾಕಂದರೆ ಇದು ಟ್ರಾನ್ಸ್ಪರೆಂಟ್ ಅಂತ. ಈಗ ನೋಡಿ, ಇದೆಲ್ಲ ತೊಳೆದಾಗಿದೆ. ನೀರು ಸಹ ನೋಡ್ಬೋದು ನೀವು, ನೀರು ಕಂಪ್ಲೀಟ್ಲಿ ವೈಟ್ ಆಗಿದೆ. ಅಂದರೆ ಕಸ ಎಲ್ಲ ಆಲ್ರೆಡಿ ತೆಗೆದ್ಬಿಟ್ಟಿದ್ದೀನಿ. ಸೊ 2 ಸಲ ವಾಶ್ ಮಾಡಿ ಕಸನೆಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ. ಈಗ ಇದನ್ನು ಕಟ್ ಮಾಡ್ಕೋಬೇಕು ಸಣ್ಣ ಸಣ್ಣದಾಗಿ. ನಾನು ಒಂದು ಹೊನಗೊನ್ನೆ ಸೊಪ್ಪಿನ ಜೊತೆ ತೊಗರಿಬೇಳೆ ಹಾಕಿ bassaru ಮಾಡೋದು ತೋರಿಸ್ತಾ ಇರೋದು. ತೊಗರಿಬೇಳೆ ನಾನು ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಕೊಂಡಿದ್ದೀನಿ. ಈಗ ನೀರನ್ನು ಸಹ ನಾನು ಬಾಯ್ಲಿಗೆ ಇಟ್ಟಿದ್ದೀನಿ. ಈಗ ನಾನು ನೀರನ್ನು ಬಾಯ್ಲಿಗೆ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀರು ಒಂಚೂರು ಬಿಸಿಯಾಗಿದೆ. ಈಗ ನಾವು ನೆನೆಸಿರುವಂತಹ ತೊಗರಿಬೇಳೆನ ನೀರಿಗೆ ಹಾಕ್ಕೊಳ್ಳೋಣ. ಇದು ಯಾಕೆ ಹಿಂಗೆ ಹೊರಗಡೆ ಮಾಡ್ತಾ ಇದ್ದೀನಿ ಅಂದರೆ, ಕುಕ್ಕರಲ್ಲಿ ಮಾಡಿದ್ರೆ ನಮಗೆ ಬಾಯಿಗೆ ಸಿಗಲ್ಲ, ಎಲ್ಲ ಮೆತ್ತಗಾಗಿ ಫುಲ್ಲು ಸ್ಮ್ಯಾಶ್ ಆಗೋಗುತ್ತೆ ಸೊಪ್ಪು ಮತ್ತು ಬೇಳೆ. ಈ ಥರ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಆದ್ರೂ ಸ್ವಲ್ಪ ರುಚಿ ಬೇಕು ಬಾಯಿಗೆ ಅಂದರೆ ಈ ಥರ ಸ್ವಲ್ಪ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಇದನ್ನು ನಾನು ಹೊರಗಡೆನೇ ಬೇಯಿಸ್ತಿದ್ದೀನಿ. ಹೊರಗಡೆ ಬೇಯಿಸೋಕ್ಕೂ ಜಾಸ್ತಿ ಏನು ಟೈಮ್ ಹಿಡಿಯಲ್ಲ. ಸೊ ನೀವು ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಟೇಸ್ಟ್ ಬೇಕು ಅಂದರೆ ಸ್ವಲ್ಪ ಪೇಷನ್ಸು ಪ್ರೀತಿಯಿಂದ ಮಾಡಿ ಮನೆಯವ್ರಿಗೆಲ್ಲ ಊಟ ಬಡಿಸಿದ್ರೆ ಅದು ಅದರಲ್ಲಿ ಸಿಗುವಂಥ ತೃಪ್ತಿನೇ ಬೇರೆ ಇರುತ್ತೆ. ಸ್ಟಾರ್ಟಾ ಫ್ರೆಂಡ್ಸ್? ಈಗ ನಾನು ತೋರಿಸಿದ್ನಲ್ಲ, ಬೇಳೆ ಒಂದು ಕಡೆ ಬೇಯಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ ಸ್ಟವ್ ಮೇಲೆ. ಇದನ್ನು ಆಲ್ರೆಡಿ ವಾಶ್ ಮಾಡಿಕೊಂಡು 2 ಟೈಮ್ಸು ಸ್ಟ್ರೈನರಲ್ಲಿ ಹಾಕಿ ಇಟ್ಟಿದ್ದೆ. ನೋಡಿ, ನೀರೆಲ್ಲ ಇಳ್ದಿರೋವಂಥದ್ದಾಗಿದೆ. ಸೊ ಇದನ್ನು ಈಗ ಏನು ಮಾಡೋಣ, ಸಣ್ಣದಾಗಿ ಚಾಪ್ ಮಾಡ್ಕೊಳ್ಳೋಣ. ನೋಡಿ, ನಿಮ್ಗೆ ಎಷ್ಟು ಸಣ್ಣದು ಬೇಕೋ ಅಷ್ಟು ಮಾಡ್ಕೋಬೋದು, ಸ್ವಲ್ಪ ದಪ್ಪನೂ ಮಾಡ್ಕೋಬೋದು. ನಿಮ್ಮ ಮನೇಲಿ ಹೇಗೆ ತಿಂತಾರೋ ಅಂತ. ನಮ್ಮ ಮನೇಲಿ ಸಣ್ಣ ಇದ್ರೇ ಇಷ್ಟ, ಪ್ಲಸ್ ಚೆನ್ನಾಗಿ ಬೆಂದಿರುತ್ತೆ ಜಾಸ್ತಿ. ಯಾಕಂದರೆ ನಾವು ಹೊರಗಡೆ ಮಾಡೋದ್ರಿಂದ ಆದಷ್ಟು ಸಣ್ಣಕ್ಕೆ ನಾವು ಹೆಚ್ಕೊಂಡ್ರೆ ಬೇಗ ಬೇಯುತ್ತೆ, ಚೆನ್ನಾಗೂ ಬೆಂದಿರುತ್ತೆ. ಈ ರೀತಿ ಹೆಚ್ಕೊಂಡು ಇದನ್ನು ನಾವು ಬೇಳೆ ಬೆಂದ ಮೇಲೆ ಅದಕ್ಕೆ ಹಾಕಬೇಕಾಗತ್ತೆ.
ಈಗ ಬೇಳೆ ಬೆಂದಿದೆ ನೋಡಿ. ಬೇಳೆ ಪೂರ್ತಿ ಬೇಯಬಾರ್ದು, ಈ ಥರ ಕಾಣ್ತಾ ಇದೆಯಲ್ಲ ಸೆಂಟ್ರಲ್ಲಿ, ಆ ಥರ ಇಷ್ಟು. ಸೊ ಅಂದರೆ ಒಂದು 3/4, ಒಂದು 80%, 75 to 80% ಬೆಂದಿರಬೇಕು. ಈಗ ಏನು ಮಾಡೋಣ ಅಂದರೆ ನಾವು ಕಟ್ ಮಾಡ್ಕೊಂಡಿಟ್ಟಿರೋಂತಹ ಸೊಪ್ಪು ನೋಡಿದ್ರಲ್ಲ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ, ಇದನ್ನು ಹಾಕೋಣ. ಮತ್ತು ಒಂದು ಟಿಪ್ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಏನಂದರೆ ಈ ಥರ ಸಣ್ಣ ಎಲೆ ಇರುತ್ತಲ್ಲ, ಸಬ್ಬಸಿಗೆ ಸೊಪ್ಪು ಮತ್ತು ಈ ಸೊಪ್ಪು, ಮೆಂತ್ಯ ಸೊಪ್ಪು, ಇದನ್ನೆಲ್ಲ ವಾಶ್ ಮಾಡಿ ಕಟ್ ಮಾಡಬೇಕು. ಯಾಕೆ ಅಂದರೆ ವಾಶ್ ಮಾಡಿ ಕಟ್ ಮಾಡೋದ್ರಿಂದ ಎಲೆ ಸಣ್ಣ ಇರೋ ಸೊಪ್ಪು ಯಾವುದೇ ಆದ್ರೂ ನಿಮಗೆ ಕನ್ಸಿಸ್ಟೆನ್ಸಿ ಮತ್ತು ಸ್ಟ್ರೈನರೇ ಸುಮಾರು ಹೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಜನರಲಿ ಚಿಕ್ಕ ಎಲೆ ಇರೋವಂಥ ಎನಿ ಸೊಪ್ಪು, ಯಾವುದೇ ಸೊಪ್ಪಾದ್ರೂ ಅದನ್ನೊಂದ್ಸಲ ನೀವು ವಾಶ್ ಮಾಡಿ ಕಟ್ ಮಾಡೋದು ಒಳ್ಳೆಯದು. ಇದು ನನ್ನ ಒಂದು ಸಣ್ಣ ಟಿಪ್. ಸೊ ಈಗ ನೋಡ್ಬೋದು ನಾವು ಸೊಪ್ಪು ಮತ್ತು ಬೇಳೆ ಎಲ್ಲ ಬೆಂದಾಗಿದೆ ನೋಡಿ. ಬೇಳೆ ಆಲ್ಮೋಸ್ಟ್ ಕಂಪ್ಲೀಟ್ ಈ ಥರ ಸ್ಮ್ಯಾಶ್ ಆಗ್ತಾಯಿದೆ. ಸೊ ಇದನ್ನೇನು ಮಾಡೋಣ, ನಾವು ಸ್ಟ್ರೈನ್ ಮಾಡಿಕೊಂಡು ಇದಕ್ಕೆ ಏನೇನು ಮಸಾಲೆ ಹಾಕಿ ಹೇಗೆ ಪಲ್ಯ ಹೇಗೆ ಮತ್ತು ಸಾರು ಹೇಗೆ ಮಾಡೋದು ಅಂತ ನಾನು ನಿಮಗೆ ಕ್ವಿಕ್ಕಾಗಿ ತೋರಿಸ್ತೀನಿ. ಒಂದು ಸ್ಟ್ರೈನರ್ ಇಟ್ಕೊಂಡಿದ್ದೀನಿ. ಸ್ಟ್ರೈನರ್ ಪ್ಲಸ್ ಕೆಳಗಡೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಇದನ್ನು ಇಮಿಡಿಯೇಟಾಗಿ ನಾವು ಚೂರು ಬಸ್ಕೊಂಡ್ಬಿಡೋಣ. ಸೊ ಈಗ ಸೊಪ್ಪು ಮತ್ತು ಬೇಳೆ ನೋಡ್ಬೋದು ನೀವು ಯಾವ ಥರ ಉದುರುದ್ರಾಗಿ ಇಡಿ ಇಡಿಯಾಗಿದೆ ಅಂತ. ಸೊ ಇದು ತಿನ್ನೋಕ್ಕೆ ನಮಗೆ ಚೆನ್ನಾಗಿರುತ್ತೆ. ಜಾಸ್ತಿನೂ ಬೆಂದಿಲ್ಲ, ಮೀಡಿಯಮ್ ಆಗು ಬೆಂದಿಲ್ಲ. ಇದು ಸ್ವಲ್ಪ ನೋಡಿ ನೀಟಾಗಿ ಚೆನ್ನಾಗಿ ಬೆಂದಿದೆ ಸೊಪ್ಪು. ಸೊ ಕೆಳಗಡೆ ನೀರೆಲ್ಲ ಸ್ಟ್ರೈನ್ ಆಗಿರುತ್ತೆ. ಈ ನೀರು ನಮಗೆ ಸಾರು ಮಾಡೋಕ್ಕೆ ಬೇಕಾಗುತ್ತೆ, ಈ ನೀರನ್ನ ಹಾಗೆ ಇಡೋಣ. ಸೊ ಇದಕ್ಕೆ ಇದು ಪಲ್ಯ ಮತ್ತು ಸಾರು ಮಾಡೋದು ಹೇಗೆ ಅಂತೇಳಿ ತೋರಿಸೋಣ. ಈಗ ಸಾಂಬಾರು ಮಾಡೋಕ್ಕೆ ಬೇಕಾಗಿರೋಂಥ ಮಸಾಲ, ಆನಿಯನ್ನು, ಸ್ವಲ್ಪ ಬೆಳ್ಳುಳ್ಳಿ, ಟೊಮೆಟೊ 2, ಒಂಚೂರು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ, ಜೀರಿಗೆ ಮತ್ತು ಮೆಣಸು, ಮತ್ತು ಒಂದು ಲೆಮನ್ ಸೈಜಷ್ಟು ನಿಮಗೆ ಹುಳಿ ನೋಡಿಕೊಂಡು ನಿಮ್ಮ ಮನೇಲಿ ಎಷ್ಟು ಬೇಕಾಗುತ್ತೆ ಹುಳಿ ಅಷ್ಟರದ್ದು ಹುಣಸೆಹಣ್ಣು ಹಾಕೋಬೇಕು. ಮತ್ತು ಇದು ಸಾಂಬಾರು ಪೌಡರ್. ನಾನು ಸಾಂಬಾರು ಪೌಡ್ರ್ ಯೂಸ್ ಮಾಡ್ತೀನಿ, ಯಾಕಂದರೆ ನಮ್ಮ ಮಮ್ಮಿ ನನಗೆ ಇಯರ್ಲಿ ಒನ್ಸ್ ಅಥವಾ 6 ಮಂತ್ಸ್ ಒನ್ಸು ಸಾಂಬಾರು ಪೌಡ್ರ್ ಮಾಡಿ ಕೊಟ್ಬಿಡ್ತಾರೆ. ಸೊ ಈ ಕ್ರೆಡಿಟು ನಮ್ಮ ಮಾಮ್ಗೆ ಹೋಗುತ್ತೆ. ನೀವು ಬೇಕಾದ್ರೆ ಖಾರದ ಪುಡಿನೂ ಹಾಕ್ಕೋಬೋದು. ಖಾರದ ಪುಡಿ ಹಾಕ್ಕೊಂಡ್ರೆ ಸ್ವಲ್ಪ ಒಂಚೂರು ಟೇಸ್ಟ್ ಡಿಫ್ರೆನ್ಸ್ ಆಗುತ್ತೆ. ಬಟ್ ಈ ಸಾಂಬಾರು ಪುಡಿಯಿಂದ ಮಾಡೋದು ನಮ್ಮ ಮನೇಲಿ ಅಭ್ಯಾಸ, ಇದ್ರದ್ದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಪಲ್ಯಕ್ಕೆ ಹೆಚ್ಚಿರೋಂಥ ಒಂದು ಈರುಳ್ಳಿ, ಬೆಳ್ಳುಳ್ಳಿ ಏನು ಮಾಡ್ತೀನಿ ಅಂದರೆ ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಜ್ಕೊಂಡು ಹಾಕ್ಕೊಂಡ್ರೆ ಪಲ್ಯಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂಚೂರು ಬೆಳ್ಳುಳ್ಳಿ, ಒಂಚೂರು ತುರಿದಿರೋಂಥ ಕೊಬ್ಬರಿ, ಒಣಗಿದ ಮೆಣಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪು. ಇದು ಒಗ್ಗರಣೆಗೆ ಪಲ್ಯಕ್ಕೆ ಯೂಸ್ ಮಾಡ್ತೀವಿ.
ಮಸಾಲ ಸಾರಿಗೆ ಮಸಾಲ ಹೇಗೆ ಫ್ರೈ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಈರುಳ್ಳಿ ಆ್ಯಕ್ಚುಲಿ ಹಳೆ ಕಾಲದವರು ಸುಟ್ಬಿಟ್ಟು ಹಾಕ್ತಾಯಿದ್ರು, ನಮ್ಮನೇಲೂ ನೆನಪಿದೆ, ಒಲೆಯಲ್ಲಿ ಸುಟ್ಬಿಟ್ಟು ಹಾಕ್ತಿದ್ರು ನಾವು ಸಣ್ಣವರಿದ್ದಾಗ. ಸೊ ಈಗ ನಮಗೆ ಆಪ್ಷನ್ ಇಲ್ಲ. ಸೊ ಈ ಥರ ನೀವು ಸ್ವಲ್ಪ ಟ್ರೈ ಮಾಡ್ಬೋದು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸುಟ್ಟಿರೋ ಈರುಳ್ಳಿಯಲ್ಲಿ ಹಾಕ್ಬಿಟ್ಟು ನಾವು ಬಸ್ಸಾರು ಮಾಡಿದ್ರೆ ಒಂಚೂರು ಕಪ್ಪಾಗೋವರೆಗೂ, ಕಪ್ಪಂದರೆ ಪೂರ್ತಿ ಸುಡಬಾರ್ದು, ಒಂಚೂರು ಲೈಟಾಗಿ ಕಪ್ಪಾಗೋವರೆಗೂ ಸುಟ್ಬಿಟ್ಟು ತಗೋಬೇಕು. ಸೊ ಈ ರೀತಿ ಇಷ್ಟ ಆದರೆ ಸಾಕು. ಇದನ್ನು ನಾವು ಸೈಡಿಗೆ ಇಟ್ಕೊಳ್ಳೋಣ. ಈಗ ಬೆಳ್ಳುಳ್ಳಿ ಒಂಚೂರು ಫ್ರೈ ಮಾಡ್ಕೊಂಬಿಡೋಣ. ಹಾಗೆ ಬೆಳ್ಳುಳ್ಳಿ ನಾನು ಇದ್ರಲ್ಲಿ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಆ್ಯಕ್ಚುಲಿ ಒಳಗಡೆ ಹಂಗೆ ಪೂರ್ತಿ ಗಡ್ಡೆ ಹಾಕಿ ಸುಟ್ಕೊಂಡು ಬಿಡಿಸ್ಕೋಬಹುದು, ಅದು ಮಾಡ್ಬೋದು. ಬಟ್ ಇದು ಸ್ವಲ್ಪ ಈಸಿ ಮೆಥಡ್ ನಮಗೆ ಅನಿಸುತ್ತೆ ಅಂತ ನಾನು ಬಿಡಿಸ್ಬಿಟ್ಟು ಇದರಲ್ಲಿ ಒಂಚೂರು ಅದು ಸ್ವಲ್ಪ ಒಂಚೂರು ಕಲರ್ ಟರ್ನ್ ಆಗೋವರೆಗೂ ಮಾಡ್ಕೊತೀನಿ. ಸೊ ನೋಡಿ, ಬೆಳ್ಳುಳ್ಳಿ ಈ ಥರ ಈ ಒಂಚೂರು ಗೋಲ್ಡನ್ ಬ್ರೌನ್ ಬರೋವರೆಗೂ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಇದನ್ನು ಸಹ ನಾವು ಇವಾಗ ಗ್ರೈಂಡ್ ಮಾಡೋಕ್ಕೆ ಏನೇನು ಮಸಾಲ ಹಾಕ್ಕೋತಾ ಇದ್ದೀವಿ ನೋಡೋಣ. ಒಂದು ಮಿಕ್ಸಿ ಜಾರ್ ತಗೊಳ್ಳಿ. ಆ ಮಿಕ್ಸಿ ಜಾರ್ಗೆ ನಾವು ಫ್ರೈ ಮಾಡಿದ್ದಂಥ ಬೆಳ್ಳುಳ್ಳಿ ಮತ್ತು ಇದು ಮಾಡಿರೋಂಥ ಸುಟ್ಟಿರುವಂಥ ಈರುಳ್ಳಿ ಮತ್ತು ಜೀರಿಗೆ ಮೆಣಸು, ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಆಲ್ರೆಡಿ ನಾವು ಮಸಾಲ ರೆಡಿ ಮಾಡಿಟ್ಟಿದ್ದೀವಲ್ಲ ಇದರಲ್ಲಿ ಸೊಪ್ಪಿಂದು, ಇದನ್ನು ನಾವು ಸ್ವಲ್ಪ ಹಾಕ್ಕೋಬೇಕು. ಇಷ್ಟು ಹಾಕ್ಕೊಂಡು ಇದು ಒಂದು ಸಲ ಗ್ರೈಂಡ್ ಆದಮೇಲೆ ಆಮೇಲೆ ಟೊಮೆಟೊ ಮತ್ತು ನಾನು ಹುಳಿಯನ್ನು ಸೇರಿಸ್ಕೊಂಡು ಮತ್ತೆ ಫೈನ್ ಪೇಸ್ಟ್ ಮಾಡ್ಕೋತೀನಿ. ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಮಸಾಲೆ ಸ್ವಲ್ಪ ತಣ್ಣಗಾಗಲಿ, ಅಲ್ಲಿವರೆಗೂ ನಾವು ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ. ಪಲ್ಯಕ್ಕೆ ಏನು ಮಾಡಬೇಕು ಅಂತ ನೋಡೋಣ. ಒಂದು ಬಾಣಲಿ ತೊಗೊಂಡು ಸ್ವಲ್ಪ ಆಯಿಲ್ ಆದಷ್ಟು ಕಡಿಮೆ ಬಳಸಿ. ಸೊ ಆಯಿಲ್ ಬಿಸಿಯಾಗಿದೆ. ಈಗ ಒಂಚೂರು ಸಾಸಿವೆ, ಸ್ವಲ್ಪ ಜೀರಿಗೆ, ಮೊದಲಿಗೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ, ಸ್ವಲ್ಪ ಅಂದರೆ ಲೈಟಾಗಿ ಬರಬೇಕು, ಜಾಸ್ತಿ ಬರಬಾರ್ದು. ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಬಿಡಬೇಕು. ಆವಾಗ ಬೆಳ್ಳುಳ್ಳಿ ಘಮ ಚೆನ್ನಾಗಿರುತ್ತೆ ಅಡುಗೆಯಲ್ಲಿ. ತುಂಬ ಬರಬಾರ್ದು ನೋಡಿ, ಈ ಬ್ರೌನ್ ಬಂದರೆ ಸಾಕು. ಕರಿಬೇವು ಸೊಪ್ಪು ಹಾಕ್ತಿದ್ದೇನೆ. ಆಮೇಲೆ ಮತ್ತು ಒಣಮೆಣಸಿನ್ಕಾಯಿ.
ಈಗ ಈ ಆನಿಯನ್ನು ತುಂಬ ನೀವು ಬ್ರೌನ್ ಮಾಡಬಾರ್ದು, ಯಾಕಂದರೆ ಪಲ್ಯದಲ್ಲಿ ಸ್ವಲ್ಪ ರಾ ರಾ ಒಂಚೂರು ಲೈಟ್ ಬ್ರೌನ್ ಆಗಿದ್ರೆ ಚೆನ್ನಾಗಿರುತ್ತೆ. ಪಲ್ಯದಲ್ಲಿ ಬಾಯಿ ಸಿಗಬೇಕು, ಆ ಥರ ಆನಿಯನ್ನ ಇದು ಮಾಡಿಸ್ಕೋಬೇಕು, ಬಾಡಿಸ್ಕೋಬೇಕು. ತುಂಬ ಬಾಡಿಸ್ಕೊಂಡ್ರೂ ಚೆನ್ನಾಗಾಗಲ್ಲ. ಈಗ ನೋಡಿದ್ರೆ ಬೆಳ್ಳುಳ್ಳಿ ನೋಡಿ ಈ ಥರ ಆಗಿದೆ. ಇಷ್ಟು ಕನ್ಸಿಸ್ಟೆನ್ಸಿಲಿ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿ ಇರುತ್ತೆ. ಮತ್ತು ಒಗ್ಗರಣೆ ರೆಡಿಯಾಗಿದೆ ನಮಗೆ. ನಾವು ಇದಕ್ಕೆ ಸೊಪ್ಪು ಮಿಕ್ಸ್ ಮಾಡಿಕೊಂಡು ಕಾಯಿ ತುರಿ ಮತ್ತು ಸಾಲ್ಟ್ ಹಾಕ್ಕೊಂಡು it is ready to eat. So ನೀರಲ್ಲಿ ನೋಡ್ಬೋದು ನೀವು, ಕೆಳಗೆ ಹೋಗಿದೆ ಪೂರ್ತಿಯಾಗಿ. ಸೊ ಈ ಸಾರು ಇದರಿಂದ ಸ್ಟ್ರೈನರಿಂದ ನೀರೆಲ್ಲ ಹೋಗಿರೋ ಸೊಪ್ಪನ್ನು ನಾವು ತೆಗೆದು ಒಗ್ಗರಣೆ ಹಾಕ್ಕೊಳ್ಳೋಣ. ಸೊ ಸೊಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಆ್ಯಕ್ಚುಲಿ ಸೊಪ್ಪು ಬೇಯೋವಾಗ ಉಪ್ಪು ಹಾಕಿಲ್ಲ, ಯಾಕಂದರೆ ಸಾಲ್ಟ್ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ. ನಮ್ಮನೇಲಿ ಸಾಲ್ಟ್ ತುಂಬಾ ಕಡಿಮೆ ಉಪಯೋಗಿಸ್ತೀವಿ, ಅದಕ್ಕೋಸ್ಕರ. ಈಗ ಇದಕ್ಕೆ ಲಾಸ್ಟಾಗಿ ನಾವು ಹಾಕಬೇಕಾಗಿರೋದು, ನಾವು ಆಲ್ರೆಡಿ ತುರಿದಿಟ್ಕೊಂಡಿರುವಂತಹ ಕಾಯಿ ತುರಿ ಇತ್ತಲ್ಲ, ಅದನ್ನು ಹಾಕೋಣ. ಕಾಯಿ ತುರಿ ಹಾಕಿ ಮತ್ತು ನಿಮ್ಮ ರುಚಿಗೆ ತಕ್ಕಷ್ಟು ಸಾಲ್ಟ್ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡ್ಕೊಳ್ಳಿ. ನಾನು ಸಾಲ್ಟ್ ತುಂಬ ಕಡಿಮೆ ಬಳಸೋದ್ರಿಂದ ಹಾಫ್ ಸ್ಪೂನ್ ಹಾಕ್ತಿದ್ದೀನಿ ಅಷ್ಟೇ. ನಿಮ್ಮ ಕ್ವಾಂಟಿಟಿ ಮತ್ತು ಇದು ನೋಡಿಕೊಂಡು ನೀವು ಸಾಲ್ಟನ್ನು ಉಪಯೋಗಿಸ್ಕೋಬೋದು. ಎಲ್ಲ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಒಂದು 2 to 3 minutes ಸಿಮ್ಮಲ್ಲಿ ಇಟ್ಬಿಟ್ಟು ಸೈಡಿಗೆ ಇಡ್ಬೋದು. ಒಂದು 2 to 3 minutes ಸಿಮ್ಮಲ್ಲಿಡಿ. ಆಲ್ರೆಡಿ ಮಸಾಲೆ ತಣ್ಣಗಾಗಿದೆ. ಈಗ ಇದನ್ನು ಒಂದು ಸತಿ ಗ್ರೈಂಡ್ ಮಾಡ್ಕೊಂಬಿಡೋಣ. ಈ ರೀತಿ ಗ್ರೈಂಡ್ ಆಗಿದೆ. ಈಗ ಇದಕ್ಕೆ ಟೊಮ್ಯಾಟೊ ಮತ್ತು ಹುಣಸೆಹಣ್ಣು ಮತ್ತು ಸಾಂಬಾರು ಪುಡಿ, ಸ್ವಲ್ಪ ನೀರು ಹಾಕೋಣ ಇದಕ್ಕೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಒಂದು ಹಾಫ್ ಕಪ್ಪಷ್ಟು ನೀರು.
ಸೊ ಮಸಾಲ ಗ್ರೈಂಡ್ ಆಗಿದೆ. ಇದಕ್ಕೆ ಇವಾಗ ಒಂದು ಒಗ್ಗರಣೆ ಕೊಟ್ಬಿಡೋಣ. ನಾವು ಬಸ್ಸಾರಿಗೆ ಒಗ್ಗರಣೆ ಕೊಟ್ಕೊಂಬೋಣ. ಆ್ಯಕ್ಚುಲಿ ಸಾಂಬಾರು ಕುದಿಸಿನೂ ನೀವು ಒಗ್ಗರಣೆ ಕೊಟ್ಕೋಬೋದು, ಅಥವಾ ಡೈರೆಕ್ಟ್ ಒಗ್ಗರಣೆ ಕೊಟ್ಬಿಟ್ಟು ಸಾಂಬಾರು ಕುದಿಸ್ಬೋದು. ಎರಡು ಆಪ್ಷನ್ ಇದೆ. ಸೊ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದ್ರ ಪ್ರಕಾರ ನೀವು ಮಾಡ್ಕೋಬೋದು. ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೇನು ಜಾಸ್ತಿ ಇಲ್ಲ, ಬರೀ ಆಯಿಲ್ ಮತ್ತು ಸಾಸಿವೆ ಒಂಚೂರು ಕರಿಬೇವು ಹಾಕಿದ್ರೆ, ಒಣಗಿದ ಮೆಣಸಿನ್ಕಾಯಿ ಆಪ್ಷನಲ್ಲು, ನಾನು ಹಾಕ್ತಾಯಿಲ್ಲ. ನಾನು ಬರೀ ಸಾಸಿವೆ ಮತ್ತು ಕರಿಬೇವು ಹಾಕ್ತೀನಿ ಬಸ್ಸಾರಿಗೆ. ಸಾಸಿವೆ ಮತ್ತು ಕರಿಬೇವು ಹಾಕಿದ್ಮೇಲೆ ನಾವು ಆಲ್ರೆಡಿ ರುಬ್ಬಿಟ್ಟಿಟ್ಕೊಂಥ ಮಸಾಲೆ ಏನಿದೆ ಅದನ್ನು ಹಾಕೋಣ. ಆಲ್ರೆಡಿ ಮಸಾಲೆ ಎಲ್ಲ ಹುರಿದು ನಾವು ಮಾಡಿರೋದ್ರಿಂದ ಇದನ್ನೇನು ಮತ್ತೆ ಎಣ್ಣೆಲಿ ಮಿಕ್ಸ್ ಮಾಡೋದೇನು ಬೇಕಿಲ್ಲ, ಡೈರೆಕ್ಟ್ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಹುರಿದಿರೋಂಥ ಮಸಾಲ ಪ್ಲಸ್ ನಾವು ಆಲ್ರೆಡಿ ಇದರಲ್ಲಿ ಸೊಪ್ಪಲ್ಲಿ ಬಸ್ತಿದ್ದಂಥ ನೀರಿದೆಯಲ್ಲ, ಇದನ್ನು ಸಹ ನಾವು ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲಿ ಮಾಡ್ತೀನಿ. ಸೊ ಮಸಾಲೆ ಎಲ್ಲ ಮಿಕ್ಸ್ ಆಗಿ ಆಗಿದೆ. ಈಗ ಲಾಸ್ಟಲ್ಲಿ ನಾನು ಸಾಲ್ಟ್ ಹಾಕ್ತಾಯಿದ್ದೀನಿ. ನಾನು 1.5 ಸ್ಪೂನ್ ಸಾಲ್ಟ್ ಹಾಕ್ತಾಯಿದ್ದೀನಿ. ನೀವು ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಂಡು ಇದನ್ನು ಒಂದು ಸಲ ಬಾಯ್ಲ್ ಬಂದಮೇಲೆ ನೀವು ಇಳಿಸ್ಕೋಬೋದು. ತೋರಿಸ್ತೀನಿ. ಈಗ ನೋಡಿ, ಇದು ಬಾಯ್ಲ್ ಆಗ್ತಾಯಿದೆ. ನಾವು ಮಸಾಲೆ ಇಟ್ಟಿದ್ವಲ್ಲ, ನೋಡಿ ಈ ಥರ ಕುದೀತಾ ಇದೆ, ಕಾಣ್ತಾ ಇದೆಯಾ? ಈ ಥರ ನೊರೆ ಬರ್ತಾಯಿದೆ, ಕುದೀತಾ ಇದೆ. ಸೊ ಈಗ ಇದು ಸಾಂಬಾರು ರೆಡಿ ಆಗಿದೆ ಅಂತ ಒಂದು 5 ಮಿನಿಟ್ಸ್ ಇದೇ ಥರ ಒಂಚೂರು ಒಂದು ಸ್ವಲ್ಪ ಮಸ್ಲದ ಮೇಲೆ ಇದನ್ನು ಆಫ್ ಮಾಡಿ ಸರ್ವ್ ಮಾಡ್ಬೋದು. ಸೊ ಬಸ್ಸಾರು ಮತ್ತು ಪಲ್ಯ ಮಾಡಿರ್ತಕ್ಕಂಥ ಪಲ್ಯ ರೆಡಿಯಾಗಿದೆ. To serve.